ಸರ್ ನಮಸ್ತೆ ಸರ್, Krushi Geleya ಚಾನಲ್ಗೆ ಸ್ವಾಗತ.
ನಮಸ್ತೆ ಸರ್.
ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸ್ವಾಗತ ಸರ್. ಗಿರೀಶ ಸರ್, ಲೆಕ್ಕೆ ಹೊಡ್ಕಪ್ಲು ಸರ್.
ಯಾವುದು ಸರ್? ಓಕೆ ಸರ್, ನೀವು ಎಷ್ಟು ವರ್ಷದಿಂದ ಕೃಷಿಯಲ್ಲಿ ತೊಡಗಿಸ್ಕೊಂಡಿದ್ದೀರಿ?
ಐದು ವರ್ಷ ಐದು ವರ್ಷ ಸರ್.
ಕೃಷಿಯಲ್ಲಿ ಎಷ್ಟು ವರ್ಷದಿಂದ ತೊಡಗಿಸ್ಕೊಂಡಿದ್ದೀರಿ?
ಕೃಷಿಯೊಳಗಿಂದ ಐದು ವರ್ಷ ಸರ್.
ಐದು ವರ್ಷದಿಂದ.
ಹ್ಞೂ ಸರ್.
ಅಂದರೆ ಮುಂಚೆ ನಾನು ಕೆಲಸ ಮಾಡ್ತಿದ್ದೆ ಅಥವಾ?
ಇಲ್ಲ ಸರ್, ಮಾಮೂಲಿ ಇದೆ ಕೆಲಸ, ರೈತರ ಕೆಲಸ.
ಸರ್, ಇನ್ನು ನಿಮ್ಮ ಮನೆ ವಿಶೇಷತೆ ಹೇಳಿ ಸರ್. ಕಾಮಧೇನು ಅಂತ ಹೆಸರಿಟ್ಕೊಂಡಿದ್ದೀರಾ?
ನಮ್ಮ ನಮ್ಮ ಪ್ರಾಪರ್ಟಿನೇ ಅದು ಸರ್, ಜೀವನನೇ ಅದು.
ಓಕೆ, ಅಂದರೆ ಹೈನುಗಾರಿಕೆಯಲ್ಲೇ ಜೀವನ.
ಹ್ಞೂ ಸರ್. ಹೈನುಗಾರಿಕೆಯಲ್ಲೇ ಮುಂದುವರಿತಿದ್ದೀವಿ ಸರ್.
ಇಲ್ಲಿ ಎಷ್ಟು ವರ್ಷ ಆಯಿತು ಸರ್ ನೀವು ಬಂದು
ಇಲ್ಲೇ ಐದು ವರ್ಷ ಆಯ್ತು ಸರ್, ಇಲ್ಲೇ ಸ್ಟಾರ್ಟ್ ಮಾಡಿದ್ದೀವಿ ಸರ್.
ಹೈನುಗಾರಿಕೆ ಸ್ಟಾರ್ಟ್?
ಐದು ಸರ್.
ಓಕೆ ಸರ್, ಬನ್ನಿ ಸರ್ ನೀವು. ಸರ್, ಹಸುಗಳು ಎಷ್ಟಿದ್ದಾವೆ ಒಟ್ಟು?
ಹಸುಗಳು ಎಂಟಿದೆ ಸರ್, ಎಂಟಿದೆ ಸರ್.
ಎಂಟು. ಯಾವ್ಯಾವ ಹಸುಗಳಿದ್ದಾವೆ
ಎಚ್ ಎಫ್ ಇದೆ, ಆಲ್ ಬ್ಲಾಕ್ ಇದೆ, ಜರ್ಸಿ ಇದೆ.
ಪ್ರೆಸೆಂಟ್ಲಿ? ಎಷ್ಟು ಲೀಟ್ರ್ ಹಾಲು ಆಗ್ತಿದೆ ಸರ್
ಮ್ಯಾಕ್ಸಿಮಮ್ ಒಂದು ಟೈಮ್ಗೆ ಹತ್ತು ಲೀಟ್ರ್ ಕೊಡುತ್ತೆ sir H F H F
ಇದು H F? ಈಗ ಒಂದು ದಿನಕ್ಕೆ ನೀವು ಡೈರಿಗೆ
ಒಂದು ದಿನಕ್ಕೆ ಮ್ಯಾಕ್ಸಿಮಮ್ ಮೂವತ್ತೈದರಿಂದ ಮೂವತ್ತಾರು ಲೀಟ್ರ್ ಆಗುತ್ತೆ sir.
One ಟೈಮಾ ಅಥವಾ one time?
One time sir, one time.
Okay, ಈಗ ಎಷ್ಟು ಲೀಟ್ರ್ ಯಾವ್ಯಾವ ಹಸುಗಳು ಕರೀ?
ನಾಲ್ಕು ಹಸು ಸರ್ ಕೊಡ್ತಿರೋದು. ಎರಡು ಎಚ್ ಎಫ್, ಒಂದು ಆಲ್ ಆಲ್ ಬ್ಲಾಕ್ ಇದೆ, ಒಂದು ಮಾಮೂಲಿ ಇದೆ, ಜರ್ಸಿ ಇದೆ ಸರ್.
ಹಾಂ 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 ಸ್ವಲ್ಪ ಮಿಕ್ಸು ಮಿಕ್ಸ್.
ಮಿಕ್ಸ್ ಇದೆ ಸರ್, ಮಿಕ್ಸ್ ಇದೆ
ಓಕೆ, ಎಷ್ಟೆಷ್ಟು ಲೀಟ್ರ್ ಹಾಲು ಕರಿಯೋದು ಸರ್
ಸರ್. ಇದು ಒನ್ ಟೈಮ್ಗೆ ಹತ್ತು ಲೀಟ್ರ್ ಕೊಡುತ್ತೆ ಸರ್, ಎರಡು ಇವೆರಡು.
ಇವೆರಡು?
ಅದು ಮ್ಯಾಕ್ಸಿಮಮ್ ಆರು ಲೀಟ್ರು ಆರು ಲೀಟ್ರ್ ಬರುತ್ತೆ ಸರ್.
ಫಸ್ಟ್ ತೊಗೊಂಬಂದಿದ್ದು ಯಾವ ಹಸು?
ಈ ಹಸು ಸರ್.
ಈ ಹಸು.
ಎಸ್,
ಎಷ್ಟು ಸೂಲಾಗಿದೆ ಸರ್ ಇಲ್ಲಿ?
ಇದಕ್ಕೆ ಐದನೇ ಸೂಲಾಗಿದೆ ಸರ್, ಐದನೇ ಸೂಲು.
ಐದನೇ ಸೂಲು. ಓಕೆ, ಆಗ ಮೊದಲನೇ ಸೂಲು ಹಸು ತೊಗೊಂಬಂದಿದ್ದು ಕರು ಇದ್ದಾಗ ತೊಗೊಂಬಂದಿದ್ದು ಅಥವಾ
ಹೌದು ಸರ್. ಕರು ಇದ್ದಾಗ ತಂದೀವಿ ಸರ್.
ನೀವೇ ಅದನ್ನು?
ಫಸ್ಟ್ನೇ ಸೂಲಿಗೆ ನಾವು ತಂದೀವಿ ಸರ್.
ಹಾಂ, ನೀವೇ ಅದನ್ನು ಸಾಕ್ಕೊಂಡು ಸಾಕ್ಕೊಂಡು
ಹೌದು ಸರ್. ಸಾಕೊಂಡು ಸಾಕೊಂಡು ಈಗ ಎರಡು ಅಲ್ಲಿದೆ ನೋಡಿ ಸರ್, ಅದನ್ನು ಇದ್ರ ಮಗ.
ಅದೊಂದು ಕರು
ಹಾಂ, ಇದೊಂದು ಕರು.
ಇದೊಂದು ಕರು. ಏನೇನು ತಿಂಡಿ ಕೊಡ್ತೀವಿ ಸರ್?
ಜೋಳದ ನುಚ್ಚು ಕೊಡ್ತೀವಿ ಸರ್, ರವೆ ಬುಸ ಕೊಡ್ತೀವಿ, ಚಕ್ಕೆ ಬುಸ ಕೊಡ್ತೀವಿ, ಕಡಲೆ ಒಟ್ಟು ಕೊಡ್ತೀವಿ, ಪೀಡ್ಸ್ ಕೊಡ್ತೀವಿ. ಮೇವು ಅಂತ ಬಂದಾಗ ಜೋಳ ಕಡ್ಡಿ ಕೊಡ್ತೀವಿ ಸರ್, ಸೀಮೆ ಹುಲ್ಲು ಕೊಡ್ತೀವಿ, ರಾಗಿ ಹುಲ್ಲು ಒನ್ ಟೈಮ್ ಕೊಡ್ತೀವಿ, ಒಣ ಹುಲ್ಲು ಒನ್ ಟೈಮ್ ಕೊಡ್ತೀವಿ. ಮೂರು ಟೈಮ್ಗೂ ಮೂರು ಥರ ಕೊಡ್ತೀವಿ ಸರ್. ಫೀಡ್ಸು ಮಾಮೂಲಿ ಬೆಳಗ್ಗೆ ಸಾಯಂಕಾಲ ಹಾಲು ಕರೆಯೋಕ್ಕಿಂತ ಮುಂಚೆ ಕೊಡ್ತೀವಿ ಸರ್, ಒನ್ ಅವರ್ ಮುಂಚೆ ಕೊಡ್ತೀವಿ.
ಹಾಲು ಕರಿಯೋಕ್ಕೆ ಮುಂಚೆನಾ?
ಕಡಲೆ ಒಟ್ಟು, ಪೀಡ್ಸು, ಚಕ್ಕೆ ಬೂಸ, ರವೆ ಬೂಸ.
ಹ್ಞೂ ಹ್ಞೂ ಓಕೆ ಸರ್. ಸರ್, ಇಲ್ಲಿ ನೀವು ಏನೋ ಹೊರಗಡೆ ಬಿಡ್ತೀರಾ ಅಥವಾ ಇಲ್ಲೇ?
ಎಲ್ಲೂ ಇಲ್ಲ ಸರ್, ಕೊಟ್ಟಿಗೆ ಕೊಟ್ಟಿಗೆಯಿಂದ ಆಚೆ ಆಚೆ ಎಲ್ಲೂ ಹೊರಗಡೆ ಬಿಡಲ್ಲ ಸರ್.
ಆಚೆ ಅಂದರೆ ಮಳೆಗಾಲದಲ್ಲಿ
ಮಳೆಗಾಲದಲ್ಲಿ ಒಳಗೆ ಇರ್ತವೆ ಸರ್, ಕೊಟ್ಟಿಗೆ ಒಳದಲ್ಲೇ ಇರ್ತವೆ. ಈ ಬೇಸಿಗೆ ಕಾಲದಲ್ಲಿ ಮಾತ್ರ ಆಚೆ ಕಟ್ಟಾಕ್ತೀವಿ ಸರ್.
ಕೊಡುಗೆ. ಹಾಂ, ಇಲ್ಲಿ ನಾಲ್ಕು ಪ್ಲಸ್ ಐದು ಹಸು ಇದೆ.
ಐದು ಹಸು ಇದೆ. ತೋಟದಲ್ಲಿ ಹಾಲು ಇದಿದೆ ಸರ್, ಜರ್ಸಿ ಇದೆ.
ಇನ್ನು ಹ್ಞೂ ಹ್ಞೂ
ಅವು ಮಾಮೂಲಿ ಹೊರಗಡೆ ಮೇಯ್ಕೊಂಬರೋದೆ ಸರ್.
ಯಾಕೆ ಸರ್ ಅವು ಮಾತ್ರ ಹೊರಗಡೆ?
ಅದು ಬಿಸಿಲಿಗೆ ಒಣ್ಕೊಳ್ಳುತ್ತೆ ಸರ್, ಇದು ಬಿಸಿಲಿಗೆ ಒಣ್ಕೊಳ್ಳಲ್ಲ ಇವು.
ಹ್ಞೂ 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 ಎಚ್ ಎಫ್ ಮತ್ತು ಆಲ್ಬರ್ಟ್ ಒಂದು ಕೊಡು.
ಹಾಲು ಬ್ಲಾಕ್ ಒಣ್ಕೊಳ್ಳಲ್ಲ ಸರ್, ಒಣ್ಕೊಳ್ಳಲ್ಲ.
ಹೊರಗಡೆ ಮೇಯ್ದಕ್ಕೂ ಇಲ್ಲಿ ನೀವು ಕೊಟ್ಟಿಗೆಲಿ ಕಟ್ಟಿ ಇದಕ್ಕೂ ಹಾಲಿನಲ್ಲಿ ಏನಾದರೂ ಇಳುವರಿಲಿ ಏನಾದ್ರು ಜಾಸ್ತಿ ಇರುತ್ತಾ?
ಇಳುವರಿ ಏನಿಲ್ಲ ಸರ್, ಮಾಮೂಲಿ ಹೊರಗಡೆ ಬಿಟ್ರೆ ಕಾಲಾಡ್ತವೆ, ಮಾಮೂಲಿ ಫುಡ್ ತಿಂದೇ ತಿಂತವೆ ಸರ್ ಅವು.
ಹ್ಞೂ ಹ್ಞೂ
ಹೊರಗಡೆಗಿನ ಒಳಗಡೆನೇ ಜಾಸ್ತಿ ತಿನ್ನುತ್ತೆ ಸರ್.
ಓಕೆ.
ಹಾಂ,
ಆಮೇಲೆ ಇದು ಫ್ಯಾಟು ಎಲ್ಲ ಜಾಸ್ತಿ ಬರುತ್ತಾ ಹೊರಗಡೆ?
ಫ್ಲಾಟ್ ಬರುತ್ತೆ ಸರ್, ಇಪ್ಪತ್ತೇಳರವರೆಗೂ ರೀಚ್ ಆಗುತ್ತೆ, ಇಪ್ಪತ್ತೇಳು.
ಓಕೆ. ಅಂದರೆ ಒಂದು ಲೀಟ್ರಿಗೆ ಈಗ ಪ್ರೆಸೆಂಟ್ ಎಷ್ಟು ಸಿಗ್ತಿದೆ ಸರ್?
ಪ್ರೆಸೆಂಟು ಇಪ್ ಮೂವತ್ತೊಂದು ರೂಪಾಯಿ ಕೊಡ್ತಿದ್ದೆ ಸರ್, ಮೂವತ್ತೊಂದು ರೂಪಾಯಿ ಎಪ್ಪತ್ತೈದು ಪೈಸೆ ಕೊಡ್ತೀವಿ ಸರ್. ಇದು ಬಂದು ನಾವು ತಗೊಬಂದಾಗಲೇ ಮೂರನೇ ಸೂಲಾಗಿದೆ ಸರ್. ಇಲ್ಲಿ ನಮ್ಮ ಹತ್ರ ಬಂದಮೇಲೆ ಎರಡು ಸೂಲಾಗಿದೆ ಸರ್. ಒನ್ ಟೈಮ್ಗೆ ಹತ್ತು ಕೊಡುತ್ತೆ ಸರ್.
ಎಷ್ಟು ತಿಂಗಳವರೆಗೂ ಹಾಲು ಕರ್ಕೋತೀರಾ ಸರ್?
ಹಾಲು ಮ್ಯಾಕ್ಸಿಮಮ್ಮು ಏಳು ತಿಂಗಳಿಂದ ಎಂಟು ತಿಂಗಳು ಕರಿತೀವಿ ಸರ್ ಅಷ್ಟೇ.
ಈಗ ಎಚ್ ಎಫು ಏಳು ತಿಂಗಳವರೆಗೂ ಕರಿಯುತ್ತೆ ಸರ್?
ಏಳು ತಿಂಗಳು ಕರೆಯೋದೆ ಅದಕ್ಕೆ ಅವಾಗಲೇ ಕೊಟ್ಬಿಡ್ತೀವಿ ಸರ್. ಆದರೂ ಕೊಡ್ತಾನೆ ಇರುತ್ತೆ, ನಾವು ಆದರೂ ಯೂಸ್ ಮಾಡ್ತಿರ್ತೀವಿ. ಒಂದೊಂದು ಲೀಟ್ರ್ ಎರಡು ಲೀಟ್ರ್ ಕೊಡ್ತಾ ಇರುತ್ತೆ ಸರ್.
ಕಾಮಧೇನು ಅಂತ ಹೆಸರಿಟ್ಟಿರೋದಕ್ಕೆ ಏನು ಕಾರಣ ಸರ್?
ಹ್ಞೂ ಸರ್.
ಕಾಮಧೇನು.
ಕಾರಣ ಅಂದರೆ ನಮ್ಮ ಜೀವನನೇ ಅದು ಸರ್. ಕಾಮದೇವತೆಯಿಂದನೇ ಇವತ್ತು ಮುಂದೆ ಇಲ್ಲಿ ನಿಂತಿರೋದು ನಾವು.
ಹಾಂ ಹಾಂ ಹಾಂ.
ಹ್ಞೂ ಸರ್.
ಅಂದರೆ ನಿಮ್ಮ ಆಸೆ ಇತ್ತಾ ಅಥವಾ?
ಏನು ಸರ್ ಆಸೆ ಇತ್ತು, ದೊಡ್ಡ ಫಾರಮ್ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು. ಬಟ್ ಮೇಂಟೈನ್ ಮಾಡೋರು ಯಾರೂ ಇಲ್ಲ ಸರ್. ಅಪ್ಪ ಅಮ್ಮ ಇದ್ದಾರೆ, ನಾವಿದ್ದೀವಿ ಅಷ್ಟೇ.
ಹಾಂ,
ಒಂದು ಹೆಣ್ಣು ಒಂದು
ಒಂದು ಗಂಡು.
ಒಂದು ಗಂಡು.
ಎಷ್ಟು ವರ್ಷ ಆಗಿದೆ ಸರ್ ನೀವು?
ಇದು ಬಂದು ನಾಲ್ಕು ವರ್ಷ ಆಗಿದೆ ಸರ್.
ನಾಲ್ಕು ವರ್ಷ.
ನಾಲ್ಕು ವರ್ಷ ಮರೀಲಿ ತಂದಿ ಸರ್, ಚಿಕ್ಕ ಮರೀಲಿ.
ಅಂದರೆ ವರ್ಷಕ್ಕೆ ಒಂದ್ಸಲಿ ಮರಿಗಳು ಹಾಕಿ
ಹಾಕುತ್ತೆ ಸರ್, ಹಾಕುತ್ತೆ, ಅದರಲ್ಲೂ ಲಾಭ ಇದೆ ಸರ್.
ಎಷ್ಟು ಮರಿಗಳು ಹಾಕಿದೆ ಸರ್?
ಒಂದು ಒನ್ ಟೈ ಒಂದು ವರ್ಷಕ್ಕೆ ಒಂಬತ್ತರಿಂದ ಎಂಟು ಮರಿ ಹಾಕುತ್ತೆ ಸರ್.
ಹ್ಞೂ ಹ್ಞೂ ಒಂಬತ್ತಿಂದ ಎಂಟು ಮರಿ.
ಒಂಬತ್ತರಿಂದ ಎಂಟು ಮರಿ ಹಾಕುತ್ತೆ, ಎಂಟು ಮರಿ ಹಾಕುತ್ತೆ.
ಓಕೆ. ಅಂದರೆ ನೀವು ವರ್ಷಕ್ಕೆ ಒಂದು ಸ ಒಂದೇ ಸಲಿನಾ?
ಹ್ಞೂ ಸರ್, ವರ್ಷಕ್ಕೆ ಒಂದೇ ಸರಿ ಗ್ರೇಡ್ ಮಾಡೋದು ಸರ್, ಮತ್ತೆ ಕೊಡ್ಸಲ್ಲ ಸರ್, ವರ್ಷಕ್ಕೆ ಒಂದೇ ಸರಿ, ವೀಕ್ ಆಗ್ಬಿಡ್ತದೆ ಅಂತ.
ಇದು ಯಾವುದು ಹೆಣ್ಣು ಸರ್?
ಇದು ಗ್ರೇಡನ್ ಸರ್, ಇದು ಹೆಣ್ಣು ಸರ್, ಇದು ಗ್ರೇಡನ್, ಇದು ಗ್ರೇಡನ್
ಇದು ಹೆಣ್ಣಾ? ಓಕೆ. ಅದು ಬಂದು ಗಂಡು.
ಗಂಡು ಸರ್ ಅದು.
ಓಕೆ. ಇವೆರಡೂ ಕೂಡ ಒಂದೇ ಸಲ ತೊಗೊಂಬಂದಿದ್ದು?
ಹ್ಞೂ ಸರ್, ಒಂದೇ ಸರಿ ತಗೊಬನ್ನಿ ಸರ್, ಮರೀಲಿ ತಂದಿ ಸರ್, ಚಿಕ್ಕ ಮರಿ.
ಹಾಂ ಹಾಂ ಹಾಂ. ಯಾಕೆ ಗ್ರೇಟ್ ಡೆನ್ನ ಆಯ್ಕೆ ಮಾಡ್ಕೊಂಡ್ರಿ ಸರ್ ನೀವು?
ಗ್ರೇಡನ್ನೇ ಇರಲಿ ಅಂತಾನೆ ಸರ್, ಅದಕ್ಕೆ ಅದಕ್ಕೆ ಇರಲಿ ಅಂತಲೇ ಮಾಡ್ಕೊಂಡಿದ್ದೀವಿ ಸರ್.
ಹಾಂ ಹಾಂ
ಎರಡೂ ಒಂದೇ ಥರ ಇರಲಿ ಅಂತ
ಹಾಂ ಹಾಂ. ಓಕೆ. ಇಲ್ಲಿವರೆಗೂ ಒಂದು ಸುಮಾರು ಒಂದು ಮೂವತ್ತು ಮರಿವರೆಗೂ.
ಆಗಿದೆ ಸರ್, ಆಗಿದೆ ಆಗಿದೆ.
ಓಕೆ. ಅಂದರೆ ವಾರ್ಷಿಕವಾಗಿ ಇದರಿಂದನೂ ನಿಮಗೆ ಒಂದು ಲಾಭದಾಯಕ, ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ ಇದೆಯಾ?
ಲಾಭ ಇದೆ ಸರ್, ಲಾಭ ಇದೆ, ಇದೆ ಸರ್, ಇದೆ ಇದೆ ಸರ್.
Okay sir.
ಒಂದರವರೆಗೂ ಹೋಗುತ್ತೆ ಸರ್, ಹೋಗುತ್ತೆ ಸರ್.
ಒಂದು ಲಕ್ಷವರೆಗೂ ವಾರ್ಷಿಕವಾಗಿ. ಎಷ್ಟು ಒಂದು ಮರಿ ಎಷ್ಟಕ್ಕೆ?
ಒಂದು ಮರಿ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರವರೆಗೂ ತಗೋತಾರೆ ಸರ್.
ಹಾಂ ಹಾಂ. ಕ್ವಾಲಿಟಿ ಮೇಲೆ ಹೋಗುತ್ತೆ.
ಕ್ವಾಲಿಟಿ ಮೇಲೆ ಹೋಗುತ್ತೆ. ಹೆಣ್ಣು ಮತ್ತು ಗಂಡು, ಗಂಡಕ್ಕೆ ಜಾಸ್ತಿ ಇದೆ ಸರ್, ಹೆಣ್ಣಿಗೆ ಕಡಿಮೆ.
ಹ್ಞೂ ಹ್ಞೂ. ಎಷ್ಟು ವರ್ಷದವರೆಗೂ ಇದು ಮರಿಗಳು ನಾವು ತೊಗೋಬೋದು ಸರ್?
ತಗೋಬೋದು ಸರ್, ಇನ್ನು ಇನ್ನೂ ಒಂದು ಐದಾರು ವರ್ಷ ತಗೋಬೋದು ಸರ್, ಇನ್ನೂ ಒಂದು ಐದು ಎರಡೇ ಇದೆ ಸರ್, ಒಂದಿತ್ತು ಒಂದು ಕೊಟ್ಬಿಟ್ಟಿದ್ವಿ ಸರ್, ತೊಗೊಂಡೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಇದು ಜೊತೆಗೆ ಕುರಿ ಸಾಕಾಣಿಕೆ ಸಹ
ಹಾಂ, ಕುರಿ ಸಾಕಾಣಿಕೆ ಇದೆ ಸರ್, ಮೇಕೆ ಸಾಕಾಣಿಕೆ ಇದೆ, ಅದಕ್ಕೂ ಕೊಟ್ಟಿಗೆ ಮಾಡ್ಕೊಂಡಿದ್ದೀವಿ.
ಬನ್ನಿ ಸರ್.
ಸರ್, ಎಷ್ಟು ಕುರಿಗಳಿದಾವೆ, ಎಷ್ಟು ಮೇಕೆಗಳಿದಾವೆ ಸರ್?
ಆಡು ಒಂದು ಹತ್ತಿದೆ ಮರಿಗೆಲ್ಲ ಸರ್.
ಹಾಂ,
ಕುರಿ ಸರ್ ಒಂದು ಏಳಿದೆ ಸರ್.
ಮೇಕೆ ಎಷ್ಟಿದಾವೆ ಸರ್?
ಮೇಕೆ ಮರಿಗಿರಿ ಎಲ್ಲ ಸೇರಿದು ಹದಿನೈದು ಇದೆ ಸರ್, ಹದಿನೈದು ಇದೆ.
ಹದಿನೈದು ಇದಾವೆ. ಇದರಲ್ಲಿ ಯಾವ ಥರ ಲಾಭದಾಯಕ ಮಾಡ್ಕೊಂಡಿದ್ದೀರಾ ಬ್ರೀಡಿಂಗ್?
ಬ್ರೀಡಿಂಗ್ ಏನಿಲ್ಲ ಸರ್, ಮಾಮೂಲಿ ವರ್ಷಕ್ಕೆ ಒಂದು ಹಾಕುತ್ತೆ, ಒಂದು ಎರಡು ಮರಿ ಹಾಕುತ್ತೆ.
ಹ್ಞೂ,
ಅದನ್ನು ಮ್ಯಾಕ್ಸಿಮಮ್ ಹತ್ತರಿಂದ ಹದಿನೈದು ಸಾವಿರದವರೆಗೂ ಮಾರ್ಕೊತೀವಿ ಸರ್.
ಅಂದರೆ ಅದನ್ನು ದೊಡ್ಡದು ಮಾಡಿ ಒಂದು ವರ್ಷವರೆಗೂ ಸಾಕಾಣಿಕೆ.
ದೊಡ್ಡದು ಮಾಡಿ ಮಾರ್ಕೊತೀವಿ ಸರ್. ಒಂದು ವರ್ಷ, ಒಂದು ವರ್ಷದ ಮೇಲೆ ಎರಡು ತಿಂಗಳು ಮೂರು ತಿಂಗಳಿಗೆ ಮಾರಾಕ್ತೀವಿ ಸರ್.
ಓಕೆ. ಇನ್ನು ಮೇಕೆ ಎಲ್ಲ ಯಾವ ಥರ ಸರ್ ಮರಿಗಳು? ಮೇಕೆ
ಮರಿಗಳು ಮಾಮೂಲಿ ಸರ್, ನಾಟಿ ಎರಡೆರಡು ಒಂದೊಂದು ಯಾವ ಥರ ಕೇಳ ಯಾವ ಥರ ಬರುತ್ತೆ ಆ ಥರ ಸರ್.
ಒಂದೊಂದು ಕೊಡ್ತಾ ಎರಡೆರಡು ಸರ್? ಹ್ಞೂ, ಅಂದರೆ ಇವನ್ನ ಹೊರಗಡೆ ಬಿಡ್ತೀರಾ ಇಲ್ಲೇ?
ಇಲ್ಲ ಸರ್, ಹೊರಗಡೆ ಒಂದು ಎರಡು ಟೂ ಅವರ್ಸ್ ಬಿಟ್ಟು ಇನ್ನು ಮಿಕ್ಕಿ ಟೈಮಲ್ಲೇ ಕೊಟ್ಟಿಗೆಲೇ ಇರ್ತದೆ ಸರ್.
ಓಕೆ,
ಬಿಸಿಲು ಕಡಿಮೆ ಆದಾಗ ಒಂದೆರಡು ಅವರ್ ಬಿಡ್ತೀವಿ ಸರ್ ಆಚೆ. ನಾಲ್ಕರಿಂದ ಆರು ಗಂಟೆ ಸರ್ ಆಚೆ ಬಿಡ್ತೀವಿ.
ಆಚೆ ಬಿಡ್ತೀರಾ. ಏನೇನು ಮೇವು ತಿಂಡಿ ಇದೆಲ್ಲ
ಮೇವು ತಿಂಡಿ ಏನೇ ಸರ್, ಹೊರಗಡೆ ಸೊಪ್ಪಿದೆ, ಆಮೇಲೆ ಉಳ್ಳಿ ಒಟ್ಟಿದೆ, ಉಳ್ಳಿ ಕಾಳು ಕೊಡ್ತೀವಿ ಅಷ್ಟೇ,
ಒಂದು ವರ್ಷ ಸಾಕ್ಬಿಟ್ಟು ಮಾರ್ತೀರಾ ಸರ್?
ಮಾರ್ತೀವಿ ಸರ್.
ಓಕೆ. ಅಂದರೆ ಇದೇನು ಕೆ ಜಿ ಲೆಕ್ಕ ಮಾರ್ತೀರಾ ಅಥವಾ ಉಂಡೆಗಳು?
ಇಲ್ಲ ಸರ್, ಲಮ್ಸಮ್ ಮಾರ್ತೀವಿ ಸರ್.
ಥಮ್ಸಪ್.
ಲಮ್ಸಮ್ ಇಷ್ಟು ಅಂತ ಬೆಲೆ ಕಟ್ಟಿ ಮಾರ್ತೀವಿ.
ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದೆ ಸರ್ ಕುರಿ?
ಇದು ಐದು ವರ್ಷದಿಂದನೇ ಇದೆ ಸರ್.
ವರ್ಷಕ್ಕೆ ಎಷ್ಟು ಮರಿಗಳನ್ನ ನೀವು?
ವರ್ಷಕ್ಕೆ ಒಂದು ಹನ್ನೆರಡರಿಂದ ಹದಿಮೂರು ಮರಿ ಹೋಗುತ್ತೆ ಸರ್.
ಹನ್ನೆರಡರಿಂದ ಹದಿಮೂರು ಮ್ಯಾಕ್ಸಿಮಮ್ ಒಂದು ಎಷ್ಟಕ್ಕೆ ಮಾರ್ತೀರಾ ಸರ್?
ಹದಿಮೂರು ಮರಿ ಮ್ಯಾಕ್ಸಿಮಮ್ ಒಂದು ಹತ್ತು ಸಾವಿರದ ಮೇಲೆ ಸರ್, ಕಡಿಮೆ ಅದು ಇಲ್ಲ.
ಒಂದು ಮೂವತ್ತೈದು ಕೆ ಜಿವರೆಗೂ.
ಮೂವತ್ತೈದು ಕೆ ಜಿ
ಇದು ಸಿಂಪಲ್ಲಾಗಿ ಶೆಡ್ ಮಾಡ್ಕೊಂಡು.
ಶೆಡ್ ಮಾಡ್ಕೊಂಡಿರೋದು ಸರ್ ಸಿಂಪಲಾಗಿ.
ಓಕೆ ಸರ್, ಇನ್ನು ತೋಟ ಸಹ ಮಾಡ್ಕೊಂಡಿದ್ದೀರಾ?
ಹ್ಞೂ ಸರ್.
ಒಟ್ಟು ಎಷ್ಟು ಎಕರೆ ತೋಟ ಇದೆ ಸರ್?
ತೋಟ ಒಂದು ಒಂದು ಒಂದೂವರೆ ಎಕರೆ ಇದೆ ಸರ್ ಅಷ್ಟೇ.
ಏನೇನು ನಾವು ಬೆಳೆಗಳು ಮಾಡ್ಕೊಂಡಿದ್ದೀವಿ ಸರ್ ಸದ್ಯಕ್ಕೆ?
ಕಾಯಿ ಮತ್ತು ಇದು ಸರ್ ಅಡಿಕೆ.
ಅಡಿಕೆ ಯಾವ ಥರ ನೆಟ್ಕೊಂಡಿದ್ದೀವಿ ಸರ್?
ಅಡಿಕೆ
ಸರ್ ಬಾರ್ಡ್ರಲ್ಲೆಲ್ಲ ಅಡಿಕೆ ಹಾಕ್ಕೊಂಡು.
ಬಾಡಿ ಬಾರ್ಡ್ರಲ್ಲೆಲ್ಲ ಫುಲ್ ಅಡಿಕೆ ಇದೆ ಸರ್, ಆ ಸೈಡ್ ಈ ಸೈಡು.
ಹ್ಞೂ,
ಸೆಂಟ್ರಲ್ಲೂ ಒಂದೊಂದು ಎರಡು ಎರಡು ಲೈನ್ ಹಾಕಿದ್ದೀನಿ ಸರ್.
ಸೆಂಟ್ರಲ್ಲಿ ಒಂದು ಎರಡು ಲೈನು.
ಎರಡು ಲೈನ್, ಎರಡರಿಂದ ನಾಲ್ಕು ಲೈನ್ ಇದೆ ಸರ್.
ಓಕೆ. ಇದು ಒಟ್ಟು ತೆಂಗು ಎಷ್ಟು ಇದಾವೆ ಸರ್?
ಮರನ ಸರ್ ನೂರಿಪ್ಪತ್ತಿದೆ ಸರ್, ನೂರಿಪ್ಪತ್ತು.
ಹಾಂ, ನೂರಿಪ್ಪತ್ತು ತೆಂಗು. ಇನ್ನು ಅಡಿಕೆ ಎಷ್ಟು ಮರಗಳಿದೆ?
ಅಡಿಕೆ ನೂರ ನಲ್ವತ್ತೈದು ಇದೆ ಸರ್,
ನೂರ ನಲ್ವತ್ತೈದು. ಒಂದೂವರೆ ಎಕರೆಯಲ್ಲಿ ಇಷ್ಟು ಕುಣಿಸಿದ.
ಅಷ್ಟು ಹಾಕಿದ್ದೀವಿ ಸರ್.
ಓಕೆ. ಜೊತೆಗೆ ಮಧ್ಯದಲ್ಲಿ ಕೆಲವೊಂದು ಹಣ್ಣಿನ ಗಿಡಗಳು.
ಹ್ಞೂ ಸರ್, ಇದು ಸಪೋಟೊ ಗಿಡ ಹಾಕ್ಕೊಂಡಿದ್ದೀನಿ, ಆಮೇಲೆ ಸೀಪೆ ಗಿಡ ಹಾಕ್ಕೊಂಡಿದ್ದೀನಿ, ಆಮೇಲೆ ನಿಂಬೆಹಣ್ಣು ಗಿಡ ಹಾಕ್ಕೊಂಡಿದ್ದೀನಿ,
ಹ್ಞೂ ಹ್ಞೂ ಹಾಂ, ಯಾವ ಮನೆ ಪರ್ಪಸ್ಸು ಜೊತೆಗೆ.
ಮನೆಗೆ ಏನು ಯೂಸ್ ಪಪ್ಪಾಯ ಹಾಕ್ಕೊಂಡಿದ್ದೀನಿ, ಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ.
ಹಾಂ, ಸ್ಟಾರ್ಟ್ ಆಗಿದೆ ಸರ್ ಇದು ಆದಾಯ ಅಥವಾ ಇನ್ನು ಎಷ್ಟು ಎಷ್ಟು ವರ್ಷ ಆಗಿದೆ ಸರ್ ನೆಟ್ಟಿ?
ಇನ್ನೂ ಇಲ್ಲ ಸರ್, ಇನ್ನೂ ಇಲ್ಲ ಸೊಸಿ ಸರ್. ಇನ್ನು ಇದು ನಾಲ್ಕರಿಂದ ಐದು ವರ್ಷ ಆಗಿದೆ ಸರ್. ಇನ್ನೊಂದು ಒಂದೊಂದು ವರ್ಷ ಕಾಯ್ದರೆ ಇದು ಬರುತ್ತೆ ಸರ್. ಈ ಕಾಯಿಗಳು ಬಿಡ್ತಿದೆ ಸರ್, ಒಂದೊಂದು ಮರ ಬಿಡ್ತಿದೆ, ಒಂದೊಂದು ಮರ ಬಿಡ್ತಿಲ್ಲ. ಕಾಯಿ ಅಂದರೆ ಮಾಮೂಲಿ ಹಾಂ ಆ ಥರ ಬಿಡ್ತಿದೆ ಸರ್.
ಒಂದು ಆ ಗಿಡದಲ್ಲಿದೆ.
ಹಾಂ
ರೀಸೆಂಟಾಗಿ ಗೊಬ್ಬರ ಹಾಕ್ಸಿ, ಏನು ಗೊಬ್ಬರ ಸರ್ ಇದು?
ಗೊಬ್ಬರ ಹಾಕ್ಸಿದ್ದೀನಿ ಸರ್. ಇದು ಮಾಮೂಲಿ ಹಸು ಗೊಬ್ಬರ, ಮೇಕೆ ಗೊಬ್ಬರ, ಆಮೇಲೆ ಕೆರೆಯಿಂದ ಹುಳು ಎತ್ತಿದ್ರೆ ಸರ್ ಮಣ್ಣು ಹೊಡ್ಸಿದ್ದೀನಿ,
ಹಾಂ ಹಾಂ. ಹ್ಞೂ ಹ್ಞೂ ಮೂರು ಮಿಕ್ಸ್ ಮಾಡಿಬಿಟ್ಟು ಹಾಕಿದ್ದೀರ.
ಮಿಕ್ಸ್ ಮಾಡಿಬಿಟ್ಟು ಹಾಕಿದ್ದೀನಿ ಸರ್ ಬುಡಕ್ಕೆ. ಹ್ಞೂ
ಅಂದರೆ ಎಲ್ಲ ಪಾತಿ ಮಾಡಿಕೊಂಡು.
ಹ್ಞೂ ಸರ್, ಪಾತಿ ಮಾಡ್ಕೊಂಡು ಅದಕ್ಕೆ ನೀರು ಬಿಡೋಂಗೆ ಪೈಪಲ್ಲಿ ಪೈಪಲ್ಲಿ ನೀರು ಹಾಯಿಸ್ಕೊಂಡು ಹೋಗ್ತೀವಿ ಸರ್.
ಹ್ಞೂ ಹ್ಞೂ. ಈಗ ಬೇಸಿಗೆಲಿ ನೀವು ಡ್ರಿಪ್ಸ್ ಹಾಕಿದ್ರೆ ಯಾವ ಥರ?
ಡ್ರಿಪ್ಸ್ ಏನಿಲ್ಲ ಸರ್, ಮಾಮೂಲಿ ಮಾ ಕೃಷಿ ಇಲಾಖೆಯಲ್ಲಿ ಕೊಡ್ತಾರೆ ಸರ್, ಆ ಪೈಪಲ್ಲೇ ಯೂಸ್ ಮಾಡ್ತಾರೆ ಯೂಸ್ ಮಾಡ್ತಾರೆ.
ಆ ಪೈಪಲ್ಲೇ ಎಲ್ಲದಕ್ಕೂ ನೀರು ಹಾಯಿಸ್ಕೊಂಡು ಯೂಸ್ ಮಾಡ್ತಾರೆ.
ಡ್ರಿಪ್ ಯಾವುದಕ್ಕೂ ಮಾಡಿಸಿಲ್ಲ ಸರ್.
ಓಕೆ.
ಸ್ಪ್ರಿಂಕ್ಲರ್ ಇದೆ, ಸ್ಪ್ರಿಂಕ್ಲರ್ ಅದಕ್ಕೆ ಕನೆಕ್ಟ್ ಮಾಡಿಕೊಂಡು ಮಾಡ್ಕೊಂಡು.
ಹಾಂ. ಇನ್ನು ಅಡಿಕೆಗೆ ಸರ್? ಅಡಿಕೆಗೂ ಹಂಗೆ?
ಅಡಿಕೆಗೂ ಅಷ್ಟೇ ಸರ್, ಏಕಪಾತಿ ಮಾಡಿಬಿಟ್ಟಿದ್ದೀನಿ ಒಂದು ಲೈನು, ಅದು ಹೋಗ್ತಾ ಇರುತ್ತೆ ಸರ್.
ಹ್ಞೂ ಹ್ಞೂ. ಬೋರ್ವೆಲ್ ಇದೆಯಾ ಸರ್?
ಬೋರ್ವೆಲ್ ಇದೆ ಸರ್, ಬೋರ್ವೆಲ್ ಇದೆ.
ಓಕೆ. ನೀರು
ನೀರು ಕಡಿಮೆ ಆಗಿದೆ ಸರ್, ಈಗ ನಾಲ್ಕು ಇಂಚ್ ನೀರಿತ್ತು, ಈಗ ಎರಡು ಎರಡು ಕಾಲಿಗೆ ಬಂದು ನಿಂತಿದೆ ಸರ್.
ಹಾಂ, ಎರಡು ಎರಡು
ಎರಡು ಕಾಲಿಗೆ ನಿಂತಿದೆ ಸರ್. ನೀರು ಕಡಿಮೆ ಆಗಿದೆ ಸರ್, ಫುಲ್ ಕಡಿಮೆ ಆಗಿದೆ
ಹ್ಞೂ ಹ್ಞೂ ಹ್ಞೂ.
ಸರ್. ಇಲ್ಲೂ ಅಡಿಕೆ ಹಾಕಿದೆ,
ಇಲ್ಲಿ ಏನೇನಿದೆ ಸರ್
ಹೂವಿನ ಗಿಡಗಳು ಹಾಕ್ಕೊಂಡಿದ್ದೆ ಸರ್.
ನಿಮ್ಮ ಮನೆ ಮುಂದೆ?
ಮನೆ ಮುಂದೆ ಹೂವಿನ ಗಿಡ ಒಂದು ನಾಲ್ ಐದು ಅಡಿಕೆ ಸಸಿ ಹಾಕ್ಕೊಂಡಿದ್ದೀನಿ ಸರ್. ಇನ್ನು ನಾಲ್ಕರಿಂದ ಐದು ತೆಂಗಿನ ಸಸಿ ಹಾಕ್ಕೊಂಡಿದ್ದೀನಿ ಸರ್.
ಇದು ನಿಂಬೆ ಗಿಡ ಅಲ್ವಾ ಸರ್?
ಹ್ಞೂ ಸರ್, ನಿಂಬೆ ಗಿಡ. ಇದು ಮಲ್ಲಿಗೆ ಹೂವು ಸರ್.
ಹ್ಞೂ ಹ್ಞೂ.
ಇಲ್ಲೂ ಒಂದಿದೆ ಸರ್ ನಿಂಬೆ ಗಿಡ.
ಇದೇ ಪೈಪನಾ ಸರ್ ನೀರು?
ಹ್ಞೂ ಸರ್, ಇದೆ pipe sir, drip line pipe.
Sir, ಇದು ಹೈನುಗಾರಿಕೆನ ಇನ್ನೂ ಜಾಸ್ತಿ ಮಾಡಬೇಕು ಅಂತ ಏನೋ ಪ್ಲಾನ್ ಇದೆಯಾ ಸರ್?
ಹ್ಞೂ ಸರ್, ಇದೆ ಸರ್. ಹಸುಗಳು ತರಬೇಕಂತ ಇದೆ ಸರ್. ಈಗ ಬ ಮಳೆ ನೀರು ಕಡಿಮೆ ಆಗಿ ಸ್ವಲ್ಪ ಮಾರು ಲಾ ಮಾರ್ಕೊಂಡಿದ್ದೀವಿ ಸರ್. ಒಂದು ಎರಡು ಮೂರು ಹಸು ಮಾರಿದ್ದೀವಿ ಸರ್ ಮೊನ್ನೆ.
ಹಾಂ ಹಾಂ ಹಾಂ.
ಹಾಂ,
ಯಾ ಅಂದರೆ ಬೋರ್ವೆಲ್ಲಲ್ಲಿ ನೀರು ಕಡಿಮೆ ಆಗಿದೆ.
ಬೋರ್ವೆಲ್ಲಲ್ಲಿ ನೀರು ಕಡಿಮೆ ಇದೆ ಸರ್, ನೀರು ಎಲ್ಲೂ ಇಲ್ಲ ಸರ್. ಯಾರು ಕೇಳಿದ್ರು ಇಲ್ಲ ಅಂತಾರೆ.
ಹ್ಞೂ
ಬಟ್ ನಮ್ಮ ಬೋರ್ವೆಲ್ಲಲ್ಲೂ ಕಡಿಮೆ ಆಗಿದೆ ಸರ್. ಇನ್ನೂರ ಎಂಬತ್ತಡಿಗೆ ನಾಲ್ಕು ಇಂಚ್ ನೀರು ಸಿಕ್ಕಿದೆ ಸರ್.
ಹ್ಞೂ.
ಇಲ್ಲಿವರೆಗೂ ಪ್ರಾಬ್ಲಮ್ ಇಲ್ಲ. ಈಗ ಬರ್ಡನ್ ಆಗಿದೆ ಸರ್ ಎಲ್ಲ.
ಈ ಬೇಸಿಗೆಯಿಂದ
ನೇಪಿಯರ್ ಕಡ್ಡಿನೇ ಒಂದು ಎರಡು ಮೂರು ತುಂಡಲ್ಲಿ ಬರ್ಡನ್ ಮಾಡಿದ್ದೀನಿ ಸರ್ ನಾನು.
ಹಾಂ ಹಾಂ.
ಹಾಂ,
ಅಂದರೆ ಮೇವು ಬೆಳ್ಕೊಳ್ಳೋಕ್ಕೂ ಕಷ್ಟ ಆಗಿದೆ ಈಗ.
ಮೇವು ಬೆಳ್ಕೊಳ್ಳೋಕ್ಕೂ ಕಷ್ಟ ಆಗಿದೆ ಸರ್. ಈಗ
ಆ ಇದರಿಂದ ಹಸುನು ಸಹ.
ಐಸು ಹಸುನೂ ಕಡಿಮೆ ಮಾಡಿದ್ದೀನಿ ಸರ್.
ಓಕೆ. ಮುಂಚೆ ಎಷ್ಟುವರೆಗೂ ಇತ್ತು ಸರ್ ಹಸು?
ಹಸು ಮ್ಯಾಕ್ಸಿಮಮ್ ಹಸು ಕರು ಎಲ್ಲ ಸೇರಿ ಹನ್ನೆರಡರವರೆಗೂ ಇತ್ತು ಸರ್.
ಹ್ಞೂ ಹ್ಞೂ ಹ್ಞೂ. ಈ ಬೇಸಿಗೆಯಿಂದ ನಿಮಗೆ ಇಷ್ಟು ಸಮಸ್ಯೆ ಆಗಿದೆ.
ಬೇಸಿಗೆಯಿಂದ ಡೌನ್ ಮಾಡಿದ್ದೀನಿ ಸರ್. ಇಲ್ಲ ಮಳೆ ಹುಯ್ಬೇಕು, ಇಲ್ಲ ಬೋರ್ ಲೈನ್ ಬರ್ಬೇಕು ಸರ್ ಅಷ್ಟೇ.
ಹಾಂ ಹಾಂ ಹಾಂ. ನಿಮ್ಮ ಬೋರಲ್ಲಿ ನೀರು ಕಡಿಮೆ ಆಗಿದೆ
ನೀರು ಕಡಿಮೆ ಆಗಿದೆ ಸರ್. ನಾಲ್ಕು ಇಂಚ್ ನೀರು ಬರ್ತಿದ್ದು, ಈಗ ಎರಡು ಇಂಚ್ ಬರೋದು ಕಷ್ಟ ಆಗಿದೆ ಸರ್. ಎರಡು ಅವರ್ ಓಡುತ್ತೆ ಸರ್ ಅಷ್ಟೇ ಅಷ್ಟೇ.
ಅಷ್ಟೇ. ಓಕೆ. ಬಹುಶಃ ನಿಮ್ಗೆ ನೀರಿದ್ದಿದ್ರೆ ಒಂದು ಸ್ವಲ್ಪ ಮೇವು ಬೆಳ್ಕೊಂಡು ಮೇಂಟೈನ್ ಮಾಡ್ಕೋಬೋದು.
ಮೇಂಟೈನ್ ಮಾಡ್ತೀವಿ ಸರ್, ಅದಕ್ಕೇನಿಲ್ಲ.
ಹಾಂ ಹಾಂ
ನೀರು ಕಡಿಮೆ ಇರೋದ್ರಿಂದ ವ್ಯವಸಾಯ ಸ್ವಲ್ಪ ಕಡಿಮೆ ಆಗಿದೆ.
ಹಾಂ. ಕೋಳಿಗಳು ಎಷ್ಟಿದೆ ಸರ್?
ಕೋಳಿಗೊಂಡ ಕೋಳಿ ಒಂದು ಎಂಟಿದೆ ಸರ್, ಎಂಟಿದೆ.
ಎಂಟಿದೆ. ಮನೆಗೆ ಮೊಟ್ಟೆ.
ಮನೆಗೆ ಯೂಸಿಗೆ ಸರ್, ಬೇರೆ ಎಲ್ಲೂ ಇಲ್ಲ ಸರ್.
ಹಾಂ ಹಾಂ ಹಾಂ. ಓಕೆ ಸರ್, ಇಷ್ಟೊತ್ತು ನಮ್ಮ Krushi Geleya channel ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು sir.
Thank you sir.